ಬಡ ಅಂಧ ಪ್ರತಿಭೆ ಬೇಕಿದೆ ಸಾರ್ವಜನಿಕರ ಸಹಕಾರ, ಗುರುಮೂರ್ತಿ ಹಿರೇಮಠ ಅಭಿಪ್ರಾಯ. ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಳಗೇರಿ ಗ್ರಾಮದ ಬಡದಲಿತ ಕುಟುಂಬದ ಅಂಧ ಯುವಕ ಗುಡದಪ್ಪನ ಕತೆ. ಹೌದು, ಬಳಗೇರಿ ಯುವಕ ಗುಡದಪ್ಪ ಅಂಧ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಕೊಪ್ಪಳ ಜಿಲ್ಲೆಯಲ್ಲಿ ಕೀರ್ತಿಯನ್ನ ನಾಡಿನ ತುಂಬ ಪಸರಿಸುವಂತೆ ಮಾಡಿದ್ದಾನೆ. ಬಡದಲಿತ ಕುಟುಂಬದ ಸಣ್ಣ ನಿಂಗಪ್ಪ ಅಂಜನವ್ವ ದಂಪತಿಗೆ ನಾಲ್ಕು ಜನ ಮಕ್ಕಳಲ್ಲಿ ಕೊನೆಯ ಮಗನೇ ಗುಡದಪ್ಪ. ಜೀವನದಲ್ಲಿ ಅತ್ಯಂತ ಬಡತನದಲ್ಲಿ ಹುಟ್ಟಿದ ಗುಡದಪ್ಪ ಪ್ರಾಥಮಿಕ ವಿದ್ಯಾಭ್ಯಾಸವನ್ನ ಬಳಗೇರಿಯಲ್ಲಿಯೇ ಮುಗಿಸಿ ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನ ಮುಂಡಗೋಡದಲ್ಲಿ ಮುಗಿಸಿದರು. ನಂತರ ಪಿಯುಸಿ ಪ್ರಥಮ ಹಾಗೂ ದ್ವಿತೀಯ ವರ್ಷವನ್ನ ಯಲಬುರ್ಗಾ ಜೂನಿಯರ್ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದ್ದಾನೆ. ಗುಡದಪ್ಪ ಅವರು ಜ್ಞಾನ ಪ್ರಜ್ಞಾ ಅಂಧರ ಸಂಸ್ಥೆಯ ಪ್ರೌಢಶಾಲಾ ವಿದ್ಯಾಭ್ಯಾಸವನ್ನ ನೆರವೇರಿಸುತ್ತಾ ಈ ಸಂಸ್ಥೆಯ ಸಹಾಯದೊಂದಿಗೆ ಬೆಂಗಳೂರಿನ ಸಮರ್ಥನಂ ಕ್ಯಾಫಿ ಚೇರ್ಮನ್ ಮಹಾಂತೇಶ್ ಜೆಕೆ ಅವರ ಸಹಕಾರದೊಂದಿಗೆ ಮೊದಲು ಐಡಿಯಲ್ ಬೆಂಗಳೂರು, ಸೀಮಂತನಂ ಬೆಂಗಳೂರು, ಹೊಸಕೋಟೆ ಅಂಧರ ಕ್ರಿಕೆಟ್ ಪಂದ್ಯಾವಳಿಯ ಮೂಲಕ ಪ್ರಥಮ ಬಹುಮಾನ ಗಿಟ್ಟಿಸಿಕೊಂಡಿದ್ದನು. ಒಂದು ತಿಂಗಳು ಬೆಂಗಳೂರಿನಲ್ಲಿ ತರಬೇತಿ ಪಡೆದು ಕ್ರಿಕೆಟ್ ಆಡುವ ಪರಿಪೂರ್ಣ ಅನುಭವವನ್ನು ಪಡೆದುಕೊಂಡಿದ್ದನು. ನಂತರ ದಿನದಲ್ಲಿ ಡಿಲ್ಲಿ ಸೀರೀಸ್ ಪಂದ್ಯಾವಳಿಯಲ್ಲಿ ರಾಜ್ಯ ತಂಡಗಳೊಂದಿಗೆ ಪಂದ್ಯಾವಳಿಯಲ್ಲಿ ಭಾಗವಹಿಸಿ ನಮ್ಮ ಭಾರತ ತಂಡದೊಂದಿಗೆ ಪ್ರಥಮ ಸ್ಥಾನವನ್ನು ಪಡೆಯುವ ಮೂಲಕ ಯಶಸ್ವಿಯಾಗಿದ್ದಾನೆ. ನಂತರ ದುಬೈ ಸೀರೀಸ್ನಲ್ಲಿ ಏರ್ಪಡಿಸಿದ ಶ್ರೀಲಂಕಾ, ಪಾಕಿಸ್ತಾನ ಮತ್ತು ಇನ್ನೂ ಅನೇಕ ರಾಜ್ಯಗಳ ಕ್ರಿಕೆಟ್ ಪಂದ್ಯಾವಳಿಗಳಲ್ಲಿ ಭಾರತ ತಂಡದೊಂದಿಗೆ ಈತನು ಭಾಗವಹಿಸುವ ಮೂಲಕ ಮೊದಲ ಸ್ಥಾನ ಗಿಟ್ಟಿಸಿಕೊಂಡಿದ್ದ. ನಂತರ ಜುಲೈ ಇಪ್ಪತ್ತೈದು ರಂದು ಅಮೆರಿಕದಲ್ಲಿ ಏರ್ಪಡಿಸಿದ್ದ ಸೀರೀಸ್ ಟ್ವೆಂಟಿ ಟ್ವೆಂಟಿ ಪಂದ್ಯಾವಳಿಗಳಲ್ಲಿ ಹತ್ತು ರಾಜ್ಯಗಳ ತಂಡಗಳು ಭಾಗವಹಿಸಿದ್ವು. ಅಲ್ಲಿ ಜಯಗಳಿಸಿದ್ದ. ಈ ವೇಳೆ ಎಸ್ಎಂಎಸ್ ಎಂಟರ್ಪ್ರೈಸಸ್ ಮೂಲಕ ಗುರುಮೂರ್ತಿ ಹಿರೇಮಠ ಮಾತನಾಡಿ, ಜಗತ್ತಿನಲ್ಲಿ ಪ್ರತಿಯೊಬ್ಬ ಮನುಷ್ಯನಿಗೂ ತನ್ನದೇ ಆದ ಒಂದು ಗುರಿ ಇರುತ್ತದೆ. ಮನುಷ್ಯನ ಅಂಧತ್ವ ಮುಖ್ಯವಲ್ಲ, ಆಡುವ ಛಲ, ಆತ್ಮವಿಶ್ವಾಸವಿರಬೇಕು ಎಂದರು. ಈ ಸಂದರ್ಭದಲ್ಲಿ ಶಿವಪ್ಪ, ನೀಲಪ್ಪ ಅರಕೇರಿ, ಬಾಲಚಂದ್ರ ವೈ ಟೆಂಗುಂಟಿ, ರಾಜು ರಿಲಯನ್ಸ್, ಶಿವು ಅರಕೇರಿ, ಮೈಲಾರಿ, ಮೊಹಮ್ಮದ್ ಪೊಲೀಸ್ ಪಾಟೀಲ್ ಇತರರು ಉಪಸ್ಥಿತರಿದ್ದರು. Channayya Hiremath, N K S T V four news, Koppal.
ಇವತ್ತಿನ ದಿವಸ ಕೊಪ್ಪಳ ಜಿಲ್ಲೆಯ ಗುರುದಪ್ಪ ಅರಕೇರಿ ಅವರು ರಾಷ್ಟ್ರೀಯ ಮಟ್ಟದಲ್ಲಿ ದೇಶ ವಿದೇಶದಲ್ಲಿ ಅಡ್ಡಾಡಿ ಇಷ್ಟು ಕ್ರಿಕೆಟ್ನಲ್ಲಿ ಸಾಧನೆಗೈದು ಬಂದಿದ್ದಾರೆ. ಅದು ತುಂಬ ಹೆಮ್ಮೆ ತರುವಂಥ ವಿಷಯ. ಹಾಗೂ ನಮ್ಮ ಆತ್ಮೀಯರಾದ ಗುರುದೇಶ್ ಅರಕೇರಿ ಅವರು ಈ ಕ್ರಿಕೆಟ್ ಕ್ರೀಡೆಯಲ್ಲಿ ಉನ್ನತ ಸ್ಥಾನವನ್ನು ಗಳಿಸಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ. ಹಾಗೆ ದೇಶ ವಿದೇಶದಲ್ಲಿ ಎಲ್ಲ ದುಬೈ ಅವು ಎಲ್ಲ ಕಡೆನೂ ಆಡಿ ಬಂದಿದ್ದಾರೆ. ಅದು ಒಂದು ಹೆಮ್ಮೆ ತರುವಂಥ ವಿಷಯ. ಅದಕ್ಕೆ ನಾನು ಮೊನ್ನೆ ಅವರು ಅಮೆರಿಕದಲ್ಲಿ ಹೋದಲ್ಲಿ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿದ್ರು, ಭಾಳ ಸಂತೋಷವಾಯಿತು.
ಎಲ್ರಿಗೂ ನಮಸ್ಕಾರ. ಇವತ್ತು ಕೊಪ್ಪಳ ಜಿಲ್ಲೆಯ ಕುಕನೂರು ತಾಲೂಕಿನ ಬಳಗೇರಿ ಗ್ರಾಮದ ನಮ್ಮ ಬಡ ಯುವಕ ಮತ್ತು ಆನಂತರ ದಲಿತ ಯುವಕ ಆಗಿರ್ತಕ್ಕಂಥ ನಮ್ಮ ಗುಡದಪ್ಪ ಅರಕೇರಿ ಅವರು ಇವತ್ತು ಅತ್ಯುನ್ನತವಾಗಿ ಕ್ರಿಕೆಟ್, ಅದು ನಮ್ಮ ದೇಶ ಇವತ್ತು ದೇಶ ವಿದೇಶದಿಂದ ನಮ್ಮನ್ನ ಯಾರು ಕೂಡ ಇವತ್ತು ಕರ್ಕೊಂಡು ಹೋಗುವಂತ ಪರಿಸ್ಥಿತಿ ಒಳಗೆ ಇರಲಾರ ಟೈಮ್ನಲ್ಲಿ ಇವತ್ತು ಬಹಳ ಬಡ ಕುಟುಂಬ ಅಂದ್ರೂ ಕೂಡ ತಪ್ಪಾಗ್ಲಕ್ರ. ಯಾಕಂದ್ರ ಇವತ್ತು ನಮ್ಮಲ್ಲಿ ದಲಿತ ಕುಟುಂಬ ಯಾಗಿರ್ತದಂದ್ರ ಬಹಳ ಒಂದು ಮ ಬಡತನಲಿದ್ದ ಉನ್ನತತೆ ಪರಿಸ್ಥಿತಿ ಗಂಭೀರ ಆಗಿರ್ತದೆ. ಆದ್ರ ಇವತ್ತು ನಮ್ಮ ಬಳಗೇರಿ ಗ್ರಾಮ, ಅದು ಕುಕ್ನೂರು ಬಳಗೇರಿ ಗ್ರಾಮದಾಗಿರ್ತಕ್ಕಂಥ ನಮ್ಮ ಹುಡುಗ ಇವತ್ತು ಆ ಮಿಟ್ಟಿಗೆ ಆಡಿ ಬಂದನಂದ್ರ, ಅದು ಅಂಗವಿಕಲತೆಯನ್ನ ಮೀರಿ ಕೂಡ ಆಡಿ ಬಂದನಂದ್ರ ಅದು ನಮ್ಗ ಬಹಳ ಸಂತೋಷ ತಂದದ. ಅದು.
ನಮಸ್ತೆ ಸರ್.
ಸರ್, ತಮ್ಮ ಹೆಸರು?
ನನ್ನ ಹೆಸರು ಗುಡ್ದಪ್ಪ ಅಂತೇಳಿ ಸರ್.
ಹಾಂ ಸರ್.
ನಾನು ಕೊಪ್ಪಳ ಜಿಲ್ಲಾ ಕುಕನೂರು ತಾಲೂಕಿನ ಬಳಗೇರಿ ಗ್ರಾಮದ ಕಡುಬಡವನಾಗಿ ನಾನು ಆ, ಕಿ- ಜನಿಸಿದ್ದೇನೆ. ಹಾಗಾಗಿ ನಮ್ಮ ಕ್ರಿಕೆಟ್ ಅನ್ ಕ್ರಿಕೆಟ್ ಫಸ್ಟಿಗೆ ನಾನು ಆ, ಮುಂಡಗೋಡದಲ್ಲಿ ಸ್ಕೂಲಲ್ಲಿ ಸ್ಕೂಲಿಗೆ ಕಲಿತಾ ಇದ್ದೆ. ಆನಂತರ ಕ್ರಿಕೆಟ್ ಆಡ್ತಾ ಆಡ್ತಾ ಬಾಲ್ ಸೌಂಡ್, ಅದು ನಮ್ಮ ಬಾಲು ಅದು ಸೌಂಡ್ ಬ ಯಾ- ಬ ಅಂದ್ರೆ ರೌಂಡ್ ರೌಂಡ್ ಉಳ್ಸೋದು. ಆ ರೌಂಡ್ ಉಳ್ಸೋದು, ಅದು ಉಳಿದ ತಕ್ಷಣ ನಮ್ಗೆ ಆ ಸೌಂಡ್ ಕೇಳಿಸಿ ನಾವು ಅದನ್ನ ಹೊಡೆದು ಹೆಂಗ್ ಆಡ್ತಾರೆ ಇವರು ಅಂತ ನಾನು ಅದನ್ನ ಕೇಳಿಸ್ತಾ ಇದ್ದೆ. ಅವಾಗ ಇವಾಗ ಕೇಳಿಸ್ತಾ ಇದ್ದೆ. ನಾನು ಒಂದ್ ಸ್ವಲ್ಪ ನಾನು ಸ್ವಲ್ಪ ಪ್ರಾಕ್ಟೀಸ್ ಮಾಡೋಣ ಅಂತಂದು ನಾ ಬಿಯೋನಲ್ಲಿ ಆಡ್ತಾ ಇದ್ದೀನಿ. ಅಂದ್ರೆ ಬಿಯೋನ್ ಅಂದ್ರೆ ಒಟ್ಟ ಇಟ್ಟು ಕಾಣ್ತಾ ಇಲ್ಲ ಅವ್ರ, ನಮ್ಗೆ ಸ್ವಲ್ಪ ಕಾಣಿಸುತ್ತಲ್ಲ, ಅದಕ್ಕೆ ಚಸ್ಮಾ ಹಾಕ್ತಾರೆ. ಒಂದು ಚಸ್ಮಾ ಅಂತ ಇರತ್ತೆ, ಆ ಚಸ್ಮಾ ಹಾಕ್ತಾರೆ. ಆ ಚಸ್ಮಾ ಹಾಕಿದ್ರೆ ಅದು ಇಟ್ಟು ಕಾಣಿಸಲ್ಲ, ನಾವು ಸೌಂಡ್ ಸೌಂಡ್ ಕೇಳೇ ಹೊಡಿಯೋದು. ಹಂಗಾಗಿ ಆ, ನಾನು ನೋಡೋಣ ಹೆಂಗ ಅಂತಂದು ಮುಂಡಗೋಡದಲ್ಲಿ ನಮ್ಮ ಸರ್ ಪ್ರಾಕ್ಟೀಸ್ ಕೊಟ್ರು. ಆಗ ನಾನು ಆಡ್ತಾ ಆಡ್ತಾ ಆ, ಕರ್ನಾಟಕ ಟೀಮಿಗೆ ಸೆಲೆಕ್ಷನ್ ಆದೆ. ಕರ್ನಾಟಕ ಟೀಮಿಂದನ ಅಲ್ಲಿ ನಾನು ಚೆನ್ನಾಗಿ ಆ, ಪ್ರತಿಭೆಯನ್ನು ತೋ- ಇದು ಮಾಡಿ ಮತ್ತೆ ಇಂಡಿಯನ್ ಟೀಮಿಗೆ ಸೆಲೆಕ್ಷನ್ ಆಯಿತು. ಇಂಡಿಯನ್ ಟೀಮ್ ಸೆಲೆಕ್ಷನ್ ಆದ ತಕ್ಷಣ ದುಬೈಯಲ್ಲಿ ನಾನು ಒಂದು ಸೀರೀಸ್ ಆಡಿದೆ. ಅಂದ್ರ ಆ, ಸೀರೀಸ್ ಅಂದ್ರೆ ಟ್ವೆಂಟಿ ನೈನ್ ಟ್ವೆಂಟಿ ಟ್ವೆಂಟಿ ಅಂತಂದು ಆ ಸೀರೀಸ್. ಅಲ್ಲಿ ಆ, ಇಂಗ್ಲೆಂಡು, ಶ್ರೀಲಂಕಾ ಆ, ಮತ್ತು ಆ, ಪಾಕಿಸ್ತಾನ, ಬಾಂಗ್ಲಾದೇಶ, ಇಂಡಿಯಾ ಇಷ್ಟು ದೇಶಗಳಲ್ಲಿ ನಾನು ನಾ- ಅಲ್ಲಿ ಪ- ಭಾಗವಹಿಸಿದ್ವಿ. ಇಂಡಿಯಾ ಫಸ್ಟ್ ಅಲ್ಲಿ ಫಸ್ಟ್ ರ್ಯಾಂಕಲ್ಲಿ ಬಂತು. ಆನಂತರ ಅಮೇರಿಕ ಅಮೇರಿಕಕ್ಕೆ ಆ, ಮೊನ್ನೆ ಅಮೇರಿಕಕ್ಕೆ ಹೋಗಿದ್ದು. ಅಮೇರಿಕಕ್ಕೆ ಹೋಗಿ ಅಲ್ಲಿ ಒಂದು ನಮ್ಮ ಅ- ಅಲ್ಲಿ ಅಲ್ಲಿ ಒಂದು ಐದು ದೇಶ ಆ, ಬಂದಿದ್ವು. ಅಲ್ಲಿ ಕೂಡ ನಮ್ಮ ಆ, ಇಂಡಿಯಾ, ನಮ್ಮ ಟೀಮ್ ಇಂಡಿಯಾ ಫಸ್ಟ್ ಬಂತು. ಆನಂತರ ಆನಂತರ ನಮ್ಮ ಆ, ಎಲ್ಲ ಎಲ್ಲ ಪ್ರ- ಪ್ರತಿಭೆಯನ್ನು ನೋಡಿ ನಮ್ಮ ಸರ್ ಇವರು ಗುರುಮೂರ್ತಿ ಸರ್ ಅವರು ಆ ಇಲ್ಲಿ ಎಲ್ಲ ಭಾಳ ಚೆನ್ನಾಗೈತಪ್ಪ ನನಗೆ, ಮತ್ತೆ ಅಲ್ಲೆಲ್ಲ ಫೋನ್ ಮಾಡಿ ನನಗೆ ವಿಡಿಯೋ ಕಾಲ್ ಮಾಡಿ ಎಲ್ಲ ತೋರಿಸಿದ್ನಲ್ಲ ಸರ್, ಭಯ ಭಯಂಕರ ಖುಷಿ ಅನಿಸ್ತಿ ನಂಗೆ ಅಂತಂದು ಎಲ್ಲ ಇದು ಮಾಡಿ ಇಲ್ಲಿ ಬಂದಾಗ ಎಲ್ಲ thanks ಕೊಟ್ರು. ಏ ನಿಂಗೆ ಸನ್ಮಾನ ಮಾಡ್ಬೇಕಪ್ಪ ನಾನು, ಅದಕ್ಕೆ ಇವತ್ತು ನೀವು ಇದು ಮಾಡ್ರಿ ಅಂತಂದು ಸರ್ ಹೇಳಿದ್ರು. ಸರಿ ಸರ್, ಆಯ್ತು, thanks sir ಅಂತಂದು ಹೇಳಿದ್ದೆ. ಐದು ಗಂಟೆಗೆ ಬರ್ರಿ ಅಂತ ಹೇಳಿದ್ರು. ಸಾರಿ, ಟೈಮ್ ಭಾಳ ಆಯ್ತು. ಹಾ, S M S centre
ಬಳಗದಿಂದ. prices ಬಳಗದಿಂದ.
Bridges ಬಳಗದಿಂದ ಇವರು ಸರ್ ಸನ್ಮಾನವನ್ನು ಇಟ್ಕೊಂಡಿದ್ರು.
ನಿಮ್ಮ ಈ ಕ್ರೀಡೆಗೆ ಒಂದು ನೀವೇನು ಈ ಕ್ರೀಡೆ ಆಡ್ತಿರಲ್ಲ, ಇದಕ್ಕೆ ಎಲ್ಲ ನಿಮ್ಗೆ ಯಾರು ಪ್ರೇರೇಪಣೆ ಅದಾರ?
ಹ್ಮ್ ಸರ್. ಅಂದ್ರೆ ಚೇರ್ಮನ್ ಅಂತಂದು ಇವರು ಮಾಂತೇಶ್ ಅಂತಂದು ಸರ್ ಅದಾರ ಸರ್.
ಎಲ್ಲಿ
ಅವ್ರು ಬೆಂಗಳೂರಲ್ಲಿ ಚೇರ್ಮನ್ ಸರ್ ಅವರು. ಅವರು ಇಂಡಿಯನ್ ಟೀಮಿಗೆ ಇದು ಸರ್ ಅವರು. ಅಮೇರಿಕ
ಸರ್, ಇವಾಗ ನೀವು ಕ್ರಿಕೆಟ್ ಆಟವನ್ನು ಆಡಕ್ ಹೋಗ್ತಿದ್ರಲ್ಲ, ಅದರಲ್ಲಿ ಎಷ್ಟು ತಂಡಗಳು ಬಂದಿದ್ದು, ಯಾರ ಒಂದು ಇದ್ರ ಮೇಲೆ ಆ ಕ್ರೀಡಾಕೂಟ ಆಯೋಜಿಸಿದ್ರು?
ಹ್ಮ್ ಅಲ್ಲಿ ಸರ ಅಮೇರಿಕಾದಲ್ಲಿ ಐದು ತಂಡಗಳು ಬಂದಿದ್ದು ಸರ. ಅಂದ್ರ ಪಾಕಿಸ್ತಾನ, ದುಬ್ ದುಬೈ, ಆ, ಶ್ರೀಲಂಕಾ, ಆ, ಇಂಡಿಯಾ, ಆ, ಬಾಂಗ್ಲಾದೇಶ, ಐದು ತಂಡಗಳು ಬಂದಿದ್ದು ಸರ್ ಅಲ್ಲಿ. ಆ, ಅಲ್ಲಿ ಮಾಂತೇಶ್ ಸರ್ ಅಂತಂದು ಅವರು ನಮ್ಗ ಇದು ಮಾಡಿದ್ರು ಸರ್.
ಕೋಚಿಂಗ್.
ಕೋಚ್ ಇದು ಕೋಚಿಂಗ್ ಅಲ್ಲ ಸರ್, ಅವರು ಚೇರ್ಮನ್ ಸರ್ ಅಲ್ಲಿ.
ಹ್ಮ್.
ಹಾ, ಚೇರ್ಮನ್ ಸರ್. ಹಾಗಾಗಿ ಅವರು ನಮಗೆಲ್ಲ ಆರ್ಗನೈಸೇಷನ್ ಕೊಟ್ಟು ನಮ್ಗ ಒಳ್ಳೆ ಒಂದು ಇದು ಮಾಡಿದ್ರು ಸರ್.